ನಮ್ಮ ಜೀವನದಲ್ಲಿ ಬೇವಿನ ತರ ಕಹಿ ಇರುತ್ತೆ, ಬೆಲ್ಲದ ತರ ಸಿಹಿ ಇರುತ್ತೆ. ಪಾಪ ಅವು ಈ ಶೆಕಿಗೆ ಉಷ್ಟಾಗ್ಬಿಡ್ತಾವು.
ಗೋಶಾಲೆ ಇಂಪ್ರೂವ್ ಆಗಕ್ಕಾಗಿ ದೇಣಿಗೆನೂ ಕೊಡ್ತಾರೆ.
ಇಷ್ಟೆಲ್ಲ ಹೇಳ್ತಾ ಇದ್ದಾರಲ್ಲ, ನಮ್ಮ ಫ್ರೆಂಡ್ ಕೂಡ ಒಂದು ಹೊಸದಾಗಿ youtube ಚಾನಲ್ ಓಪನ್ ಮಾಡಿದ್ದಾರೆ. ನಮ್ಮ lingadahalli ಕ್ಷೇತ್ರ ಇನ್ನೂ ತುಂಬಾ ಎತ್ತರಕ್ಕೆ ಬೆಳೀಲಿ. ಈ ಮಂಟಪ ಒಂದು ರೆಡಿ ಆಗ್ಬಿಟ್ರೆ ಆದಷ್ಟು ಬೇಗ ದರ್ಶನ ಭಾಗ್ಯ ಸಿಗುತ್ತೆ ಎಲ್ರಿಗೂ. ಅರ್ಲಿ ಮಾರ್ನಿಂಗ್ ಬಂದ್ರೆ ಏನೋ ಒಂಥರ ಮನಸ್ಸಿಗೆ ಹುಮ್ಮಸ್ಸಿರುತ್ತೆ. ಆ ಹುಮ್ಮಸ್ಸನ್ನ ಕಾಪಾಡ್ಕೊಳ್ತಾ ಇದೀವಿ.
ಈಗ Perfect Villagers 1K subscribers ಹತ್ರ ಇದೆ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೆಕ್ಸ್ಟ್ ಅಪ್ಕಮಿಂಗ್ ಅಲ್ಲಿ ಗಿವ್ ಅವೇ ಚಾಲೆಂಜಸ್ ಮಾಡ್ತಾ ಇದೀವಿ.
ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪರ್ಫೆಕ್ಟ್ ವಿಲೇಜರ್ಗೆ ಸ್ವಾಗತ. ಇವತ್ತು ನಾವು lingadahalli ಮಠಕ್ಕೆ ಬಂದಿದ್ದೀವಿ. ಯಾಕಂದ್ರೆ ಲಾಸ್ಟ್ ಟೈಮ್ ನೀವು ನೋಡಿರೋ ಹಾಗೆ ಪಾರ್ಟ್ 1 ಅಲ್ಲಿ ನಿಮಗೆ ಅದ್ಭುತವಾದಂಥ ಒಂದು ಕಂಟೆಂಟ್ ಕೊಟ್ಟಿದ್ವಿ. ಆ ಕಂಟೆಂಟ್ನ ಪ್ರಸ್ತುತಪಡಿಸೋಕ್ಕೋಸ್ಕರ ಇವತ್ತು ಮತ್ತೆ lingadahalli ಮಠಕ್ಕೆ ಬಂದಿದ್ದೀವಿ. ಇವತ್ತು ಒಂಥರ ವೈಬ್ ತುಂಬಾನೇ ಚೆನ್ನಾಗಿದೆ. ಅರ್ಲಿ ಮಾರ್ನಿಂಗ್ ಬಂದಿದ್ದೀವಿ. ಇಲ್ಲಿ ಮಕ್ಕಳು ಅವರ ಒಂದು ಇಂಟ್ರೆಸ್ಟ್ ಆಗಿರ್ಬೋದು, ಆಮೇಲೆ ಅರ್ಲಿ ಮಾರ್ನಿಂಗ್ ಬಂದ್ರೆ ಏನೋ ಒಂಥರ ಮನಸ್ಸಿಗೆ ಹುಮ್ಮಸ್ಸಿರುತ್ತೆ. ಆ ಹುಮ್ಮಸ್ಸನ್ನ ಕಾಪಾಡ್ಕೊಳ್ತಾ ಇದೀವಿ.
ಎನರ್ಜೆಟಿಕ್.
ಒಳ್ಳೆ ಎನರ್ಜಿ ಫೀಲ್ ಆಗ್ತಾ ಇದೆ ಹಾಗೂ ಒಂಥರ ಖುಷಿ ಫೀಲ್ ಆಗ್ತಾ ಇದೆ. ನೋಡಿ, ಅರ್ಲಿ ಮಾರ್ನಿಂಗ್ ಬರಬೇಕು, ಪೂಜೆ ಆಗಕ್ಕಿಂತ ಮುಂಚೆ ಬಂದ್ರೆ ಆ ದೇವ್ರ ದರ್ಶನನೂ ಆಗುತ್ತೆ, ಪೂಜೆನೂ ಆಗುತ್ತೆ. ಹಾಗಾಗಿ ನೀವು ಈ ಮಠಕ್ಕೆ ನೀವು ಬರ್ತೀರಾ ಅಂದ್ರೆ ಬೆಳಗ್ಗೆ 8:30 9 ಗಂಟೆ ಒಳಗೇನೆ ಬನ್ನಿ ಸಾಧ್ಯವಾದಷ್ಟು. ಮಧ್ಯಾಹ್ನ ಬಂದ್ರೆ ಮಠಾಧೀಶರು ಇರೋದಿಲ್ಲ, ಹಾಗಾಗಿ ಆಲ್ಮೋಸ್ಟ್ ಮಠ ಕ್ಲೋಸ್ ಇರೋಂಥ ಚಾನ್ಸಸ್ ಇರುತ್ತೆ. ಓಪನ್ ಮಾಡಿ ತೋರಿಸ್ತಾರೆ, ಆದ್ರೆ ನೀವು ಪೂಜೆ ಟೈಮಿಗೆ ಬಂದ್ರೆ ನಿಮಗೆ ದೇವ್ರ ದರ್ಶನನೂ ಆಗುತ್ತೆ. ಹಾಗೂ ಅವ್ರನ್ನ ಮಾತಾಡಿಸಿ ಇಲ್ಲಿ ನೀವು ಏನಾದ್ರು ಸೇವೆ ಮಾಡೋದಿದ್ರೆ ಮಾಡ್ಬೋದು. ನೀವು ನೋಡ್ತಿರ್ಬೋದು, ಇವತ್ತು ಯುಗಾದಿ ಪ್ರಯುಕ್ತ ಮಕ್ಕಳು ಎಲ್ಲರೂ ಬಂದು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಕೇವಲ ಮಕ್ಕಳು ಅಷ್ಟೇ ಅಲ್ಲ, ಇಲ್ಲಿ lingadahalli ಗ್ರಾಮಸ್ಥರೇನಿದ್ದಾರೆ ಅವರು ಕೂಡ ಎಲ್ಲರೂ
ಪ್ರತಿಯೊಬ್ಬ ಯುವಕರು ಕೂಡ ಬಂದು ಬೆಳಗ್ಗೆ ಸೂರ್ಯ ಹುಟ್ಟಕ್ಕಿಂತ ಮುಂಚೆಯಿಂದನೂ ಪ್ರತಿಯೊಬ್ರು ಒಂದೊಂದು ಕೊಡಪನ ನೀರ್ ತಂದು ಈ ಶಿವನ ಮೇಲೆ ಹಾಕಿ, ಆಮೇಲೆ ಕೆಲವೊಂದೊಂದು ಜಾಗಗಳಿದಾವೆ, ಆ ಜಾಗಗಳ ಮೇಲೆ ನೀರನ್ನ ಹಾಕಿ ಹೋಗ್ತಾರೆ. ಪ್ರತಿ ಯುಗಾದಿ ದಿನಾನು ಅಮಾವಾಸ್ಯೆ ದಿನ ಇಂದಾನೆ ಹಾಕಕ್ ಸ್ಟಾರ್ಟ್ ಮಾಡ್ತಾರೆ.
ಶುದ್ಧಗೊಳಿಸಿ ಹೋಗ್ತಾರೆ.
ಒಂದ್ ದಿನ ಅಥವಾ 2 ದಿನ ಪ್ರತಿ ವರ್ಷನೂ ಇದೇ ತರ ನಡ್ಕೊಂಡು ಬರ್ತಾ ಇದೆ. ಆ ಜನ್ರೇಷನ್ ಆಗತ್ತೆ, ನೆಕ್ಸ್ಟ್ ಜನ್ರೇಷನ್ ಅವ್ರು ಹಾಕೊಳ್ತಾ ಬರ್ತಾ ಇದ್ದಾರೆ. ಸೊ ಅದು ಒಂದ್ ಕಡೆ ಲೋಕಲ್ ಒಂದೊಂದ್ ಕಡೆ ಒಂದೊಂದ್ ಪದ್ಧತಿ ಇರುತ್ತೆ. ಆ ಪದ್ಧತಿಗಳನ್ನ ನಾವು ಅಕ್ಸೆಪ್ಟ್ ಮಾಡ್ಬೇಕು, ಆಮೇಲೆ ಅದನ್ನ ನಾವು ಅನುಸರಿಸ್ಬೇಕು. ಒಂದ್ ಒಳ್ಳೆ ಒಂದು ಇದನ್ನೇ ಇರುತ್ತೆ, ಸಂಸ್ಕಾರ ಇರುತ್ತೆ. ಯಾವ್ದು ಕೆಟ್ಟದ್ದು ಅಂತ ಯಾವ್ದ್ರಿಂದನೂ ಇರಲ್ಲ.
ಹೌದು, ಈ ಸಂಸ್ಕಾರನ ಮಕ್ಕಳಲ್ಲಿ ನಾವು ಮುಂಚಿಂದಾನೇ ಬೆಳೆಸ್ಬೇಕು.
ಹೌದು,
ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಅಷ್ಟಿಲ್ಲದೆ ಹೇಳಿಲ್ಲ. ನಾವು ಚಿಕ್ಕ ಮಕ್ಕಳಿದ್ದಾಗಿಂದಾನೇ ಈ ಸಂಸ್ಕಾರವನ್ನು ಬೆಳೆಸಿದ್ರೆ ಮುಂದೆ ದೊಡ್ಡವರಾದ್ಮೇಲೆ ಅವರಿಗೆ ನಾನು ನಮ್ದು ಅನ್ನೋ ಒಂದು ಭೇದ ಭಾವ ಇರೋದಿಲ್ಲ. ಯಾಕಂದ್ರೆ ಎಲ್ಲರೂ ಒಗ್ಗಟ್ಟಿನಿಂದ ಇರೋ ಅಂತ ಪ್ರಯತ್ನ ಪಡ್ತಾರೆ.
ಪರಿಭಾವನೆ ಬರುತ್ತೆ ಅವ್ರಿಗೆ. ಹೌದು,
ಹಾಗಾಗಿ ಆ ಭಾವನೆಯನ್ನ ಒಂದು ಮೂಡಿಸುವಂತ ಪ್ರಯತ್ನವನ್ನ ನಮ್ಮ ಗುರುಗಳು ಮಾಡ್ತಾ ಇದ್ದಾರೆ. ಅವರಿಗೆ ಯಾವಾಗೂ ನಾವು ಸಪೋರ್ಟ್ ಮಾಡ್ತಾ ಹೋಗೋಣ. ಇದೇ ರೀತಿಯಾಗಿ ನಮ್ಮ lingadahalli ಕ್ಷೇತ್ರ ಇನ್ನೂ ತುಂಬಾ ಎತ್ತರಕ್ಕೆ ಬೆಳೀಲಿ. ಈ ಜಾಗವನ್ನ ನೀವು ಕೂಡ explore ಮಾಡಿ, ಯಾಕಂದ್ರೆ ಒಂದು ಅದ್ಭುತವಾದಂತಹ ಜಾಗ.
ನೀವು ಒಂದು ಟ್ರಿಪ್ ಆಗಿನೂ ಬರ್ಬೋದು ಅಥವಾ ಒಂದು ದೇವರ ದರ್ಶನಕ್ಕೋಸ್ಕರನೂ ಬರ್ಬೋದು. ಮುಂಚಿಂದನೂ ಇಲ್ಲಿ ಆಲ್ರೆಡಿ ಸ್ಫಟಿಕ ಲಿಂಗ ಇತ್ತು, ಕಳೆದ ವಿಡಿಯೋದಲ್ಲಿ ಹೇಳಿರೋ ಹಾಗೆ. ಹಾಗೂ ಕಳೆದ ಶಿವರಾತ್ರಿಯಲ್ಲಿ ದೊಡ್ಡ ಶಿವಲಿಂಗವನ್ನ ಮತ್ತೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಡೀ ಬ್ರಹ್ಮಾಂಡದಲ್ಲಿ ಕೇವಲ ಏಕೈಕ ಶಿವಲಿಂಗ ಇರೋದು. ಇವತ್ತು ಅದರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡುವಂತ ಪ್ರಯತ್ನ ಪಡ್ತೀವಿ. ಬನ್ನಿ,
ಗುರುಗಳನ್ನ ಕೇಳಿ ತಿಳ್ಕೊಳ್ಳೋಣ ಅದ್ರ ಬಗ್ಗೆ ಎಷ್ಟ್ ಚಂದಾಗಿ.
ಗುರುಗಳು ಸಿಕ್ಕಿದ್ದಾರೆ ಇವತ್ತು, ನಮ್ಮ ಪುಣ್ಯ ಚೆನ್ನಾಗಿದೆ. ಕಳೆದ ಬಾರಿ ಬಂದಾಗ ಗುರುಗಳು ಇರ್ಲಿಲ್ಲ, ಅವರು ಯಾವ್ದೋ ಕೆಲಸದ ಮೇಲೆ ಆಚೆ ಹೋಗಿದ್ರು.
ಹಾಗೂ ಇವತ್ತಿನ ದಿನ ಯುಗಾದಿ ಹಬ್ಬದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು ಅಂತ ನಮ್ಮ ಟೀಮಿಂದ ಹೇಳ್ತಾ ಹೋಗ್ತೀವಿ.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಹ್ಯಾಪಿ ಯುಗಾದಿ.
ಇನ್ನು
ನಮ್ಮ ಜೀವನದಲ್ಲಿ ಬೇವಿನ ತರ ಕಹಿ ಇರುತ್ತೆ, ಬೆಲ್ಲದ ತರ ಸಿಹಿ ಇರುತ್ತೆ.
ಹೌದು,
ಎಲ್ಲರ ಜೀವನದಲ್ಲೂ ಕಹಿ ಕಮ್ಮಿಯಾಗಿ ಸಿಹಿ ಜಾಸ್ತಿ ಆಗ್ಲಿ ಅಂತ ಆಶಿಸ್ತಾ ಈ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ.
ಬೇವು ಜಾಸ್ತಿ ಆಗ್ಲಿ ಅಂತಂದು ಎಲ್ಲರೂ ಸ್ಟಾರ್ಟ್ ಮಾಡಿ.
ಶ್ರೀ ಗುರು ರೇಣುಕಾಚಾರ್ಯರ ಮೂರ್ತಿ ಅದು. ಅವರು ಪ್ರತಿಷ್ಠಾಪನೆ ಮಾಡಿರೋಂಥ ಮಠ ಇದು. ಅದನ್ನ ಇಲ್ಲಿ ಇವಾಗಿರೋಂಥ ಗುರುಗಳು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಮುಂದುವರಿಸ್ಕೊಂಡು. ಅದ್ಭುತವಾದಂಥ ಜಾಗ. ಇಲ್ಲಿ ನೀವು ಬಂದರೆ ಏನೋ ಒಂಥರ ಒಳಗಡೆ ನಿಮ್ಮಲ್ಲಿನೇ ಒಂದು ಹೊಸ ಚೈತನ್ಯ ಬಂದಂಗೆ ಆಗುತ್ತೆ. ಅಷ್ಟು ಒಂದು ಪಾಸಿಟಿವ್ ಎನರ್ಜಿ ಫೀಲ್ ಆಗ್ತಾ ಇದೆ ನನಗೆ. ಅದನ್ನು ನೀವು ಫೀಲ್ ಮಾಡಿದಾಗ ಮಾತ್ರ ನಿಮಗೆ ಗೊತ್ತಾಗೋದು. ಯಾವುದೋ ಒಂದು ನಾರ್ಮಲ್ ಪರ್ಸನ್ ಆಗಿ ಬಂದರೆ ಗೊತ್ತಾಗಲ್ಲ. ಭಕ್ತಿಯಿಂದ ಬನ್ನಿ, ಅವಾಗ ಮಾತ್ರ ನಿಮಗೆ ಅದು ಎನರ್ಜಿ ಫೀಲ್ ಆಗೋಕ್ಕೆ ಸಾಧ್ಯ. ಈ ಮಠದ ಮುಖ್ಯ ದ್ವಾರ ಇದು. ಈ ಕಡೆ ಏನಕ್ಕೆ ಮುಖ್ಯ ಅಂದರೆ, ಇಲ್ಲಿ ಪೂರ್ವ ದಿಕ್ಕಿದೆ ಈ ಕಡೆಯಿಂದ. ಇಲ್ಲಿಂದ ಸನ್ರೈಸು ಡೈರೆಕ್ಟಾಗಿ ಈ ನಮ್ಮ ಹಳೆಯ ಸ್ಫಟಿಕಲಿಂಗದ ಮೇಲೆ ಬೀಳುತ್ತೆ. ಹಾಗಾಗಿ ಈ ಕಡೆ ಒಂದು ಮುಖ್ಯ ದ್ವಾರವನ್ನು ಮಾಡಿದ್ದಾರೆ. ನೀವು ನೋಡ್ಬೋದು. ನಾವು ಇನ್ನೂ ಸ್ವಲ್ಪ ಬೇಗ ಬಂದಿದ್ರೆ ಇನ್ನೂ ಅದ್ಭುತವಾಗಿ ಕಾಣಿಸುತ್ತೆ ಅದು ಅನಿಸುತ್ತೆ. ಆದರೆ ಇವಾಗಲೂ ಕೂಡ ಏನು ಕಡಿಮೆ ಅಲ್ಲ, ತುಂಬ ಚೆನ್ನಾಗಿನೇ ಕಾಣಿಸ್ತಾ ಇದೆ.
ಗುರುದೈವಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಸದ್ಯೋ ಜಾತಂ ಕೋದ್ಭುತಂ ಸದ್ಯೋ ವೈಭವದಾಯಕಂ ಸಿದ್ಧಿದಾಂ ಸಿದ್ಧರ್ನಸ್ಯ ವಂದೇ ರೇಣುಕಂ ಜಗದ್ಗುರುಂ. ಪಂಚಾನನತಮದ್ಭೂತಾಂ ಪಂಚಾಕ್ಷರಮನುಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಂ ಜಗದ್ಗುರೂನ್. ಓಂ ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನವಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹುಃ ಸರ್ವಲೋಕಾನಾಂ ಪ್ರವೃತ್ತಿಂ ಶಾಸ್ತ್ರಪಾರಗಃ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಅಮೃತಾತಂ ಪ್ರಪನ್ನಾರಾಮಯ ಸುವಿದ್ಯಾಪ್ರದಾಯಿನಿ ಹರ್ಷಂ ಅಹಂ ವಂದತಾಮೀಶಂ ಮನೋರಮಾಂ. ಓಂ ನಮೋ ಭಗವತೆ ರುದ್ರಾಯ ಪರಬ್ರಹ್ಮಣೇ ನಮಃ.
ಓಂ ನಮಸ್ತೆ ರುದ್ರಮನ್ಯವತೋ ದೈಷವೇ ನಮಃ. ನಮಸ್ತೆ ಅಸ್ತು ಧನ್ವನೆ ಬಾಹುಭ್ಯಾಮುದೇ ನಮಃ. ಯಾ ತೈಷು ಶಿವತಮಾ ಶಿವಂ ಬಭೂವದೇ ಧನುಃ ಶಿವಾ ಶರವ್ಯಾ ಯಾತಪತಯಾ ನೋ ರುದ್ರಮೃಡಯ ಯಾ ತೇ ರುದ್ರಃ ಶಿವಾತನೋರಘೋರಾ ಪಾಪಕಾಶಿನೇ ತಯಾ ನಸ್ತನುಮಾಶಂತಮಯಾ ಗಿರಿಶಂತಾವಿಚಾಕುಷಿಃ ಯಾಮಿಷುಂ ಗಿರಿಶಂತ ಹಸ್ತೇಭಿವರ್ಷಸ್ತವ ಶಿವಾಂ ಗಿರಿತ್ರತಾಂ ಕುರುಮಾಹಿ ಪುರುಷಂ ಜಗತ್ ಶಿವೇನ ವಚಸಾ ತ್ವಾ ಗಿರಿಶಚ್ಚ ವಧಾಮಸೆ ಯಥಾ ನಃ ಸರ್ವಮಿಜ್ಜಗದ ಯಕ್ಷ್ಮಗುಂ ಸುಮನಾಸದ ಆದ್ಯ.
ನೀವು ನೋಡ್ಬೋದು ಇಲ್ಲಿ ಮಠದಲ್ಲಿ ಶ್ವಾನಗಳನ್ನು ಕೂಡ ಸಾಕಿದ್ದಾರೆ. So cute. ಇಲ್ಲೊಂದೈತೆ, ಇಲ್ಲೊಂದೈತೆ. ಹಾಯ್. ಪಾಪ ಅವು ಈ ಶೆಕಿಗೆ ಉಷ್ಟಾಗ್ಬಿಡ್ತಾವು. ಬಟ್ ಇಲ್ಲೆಲ್ಲ ಅವರು ಕೇರ್ ತಗೊಂತಾರೆ, ಹಂಗೇನಿಲ್ಲ. ಇಲ್ಲಿ ಈ ಕಡೆ ಗೋಶಾಲೆ ಇದೆ, ಇಲ್ಲಿ ಈ ಕಡೆ ಗೋಶಾಲೆ ಇದೆ. ಬನ್ನಿ ಗೋಶಾಲೆ ನೋಡ್ಕೊಂಬರೋಣ. ಇದೆಲ್ಲ ಇವ್ರದೇ ಜಾಗ ಮಠದ್ದು. ಇಲ್ಲೊಂದಿದೆ. ಹಾಯ್. ಇಲ್ಲಿ ವಾಯ್ಸ್ ಬರ್ತದೆ. ಹಾ, ಇಲ್ಲಿ ನೋಡಿ, ಶ್ರೀ ಕಾಮಧೇನು ಗೋಶಾಲೆ, ರಂಭಾಪುರಿ ಶಾಖಾ, ಹಿರೇಮಠ, lingadahalli.
ಇದಾವೆ ಈ ತರ.
ಇದು ಗೋಶಾಲೆ, ಮಠದ ಗೋಶಾಲೆ.
ಹಾ.
ಇಲ್ಲಿ 3 ಹಸುಗಳು 3 ಕರುಗಳು ಅದಾವು.
ಹ್ಮ್ ಹ್ಮ್ ಹ್ಮ್
ಮೇನ್ ಇಲ್ಲಿ ಒಳ್ಳೆ ಜಾತಿ ಅಂದ್ರೆ ಪುಂಗನೂರ್ ತಳಿ ಐತಿ.
ಯಾವ್ದ್ರಿ?
ಪುಂಗನೂರ್ ತಳಿ ಆಂಧ್ರ ಪ್ರದೇಶದ್ದು ಪುಂಗನೂರ್ ತಳಿ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಇದು ವಿಶೇಷವಾಗಿ ಇದ್ರ ಹಾಲು ತಿರುಪತಿ ತಿಮ್ಮಪ್ಪಗ ಅಭಿಷೇಕಕ್ಕೆ ಬಳಸ್ತಾರೆ ಈ ಹಾಲು, ಪುಂಗನೂರ್ ತಳಿ ಹಾಲು.
ಹ್ಮ್ ಹ್ಮ್
ಹಾಗಾಗಿ ನಾವು ನಮ್ಮ ಮಠದಲ್ಲಿ ಸ್ಫಟಿಕಲಿಂಗಕ್ಕೂ ಪಂಚ ಶಿವಲಿಂಗಗಳಿಗೂ ಪುಂಗನೂರ್ ತಳಿ ಹಾಲು ಬೇಕಾದ್ರಿಂದ ನಾವು ಆಂಧ್ರದಿಂದ ಟ್ಯೂಬ್ ತರಿಸಿ ನಮ್ಮ ಆಕಳಿ ಜವಾರಿ ಆಕಳಿ ಟ್ಯೂಬ್ ಹಾಕ್ಸೋದ್ರಿಂದ ಇದು ಪುಂಗನೂರ್ ತಳಿ ಕರ ಬಿಟ್ಟೈತಿ.
ಹ್ಮ್ ಹ್ಮ್ ಹಾ ಹಾ ಇವು ಹೈಟ್ ಬೆಳೆಯಲ್ಲಲ್ರಿ ಇಷ್ಟೇ.
ಹೈಟ್ ಬೆಳೆಯಲ್ರಿ ಇವನ್ನ ನೆಲ ಸಮ ದಿನ ಪೂಜೆಗೆ ಬರ್ತೈತ್ರಿ ಮಠಕ್ಕೆ.
ಹಾ ಹಾ ಅವೆಲ್ಲ ನಾರ್ಮಲ್ ತಳಿ ಇವು.
ಇಲ್ಲ ಇಲ್ಲ ಇಲ್ಲ, ಅದು ದೇವಣಿ ಕ್ರಾಸ್, ಅದು ದೇವಣಿ ಕ್ರಾಸ್ ಇದೆ.
ನಾರ್ಮಲ್ ತಳಿ ಅವೆಲ್ಲ ಕಿಲಾರಿ ಕಿಲಾರಿ ಅಮೃತಮಹಲ್ ಆಯ್ತೈತ್ರಿ.
ಹ್ಮ್ ಹ್ಮ್ ಹ್ಮ್
ಅದು ಭಾರಿ ಸ್ಟ್ರಾಂಗ್ ಐತದ.
ಇದು ದೇವಣಿ ಕ್ರಾಸ್ ಐತೆ.
ಇದು ಕ್ರಾಸ್ ಐತ್ರಿ ಇದು.
ಅದು ಮಾತ್ರ ನಿಮ್ಗೆ
ಹ್ಮ್ ಹ್ಮ್
ಅದು ಮಾತ್ರ ಹಳ್ಳಿಕಾರ ತಳಿ ಐತಿ.
ಕಿಲ್ಲರ್ ಹಳ್ಳಿ
ಹಳ್ಳಿ ಕಾರ್. ಹಾಯ್.
ಫುಲ್ ಆಕ್ಟಿವ್ ಅದಾನಲ್ಲ,
ಓ ಕೇಳ್ತಿಲ್ಲ.
ಹೆಣ್ಕರ ರೀ, ಹೆಣ್ಕರ ಇದು ಹೋರಿಕರ ನಡಿವಿರ.
ಹಾ ಹಾ ಇದು ವರಿಕರ
ಫುಲ್ ಆಕ್ಟಿವ್ ಅದಾನ.
ಅದ. ಹಾಯ್. ಏನು ಮಾಡಲ್ಲ, ಹೆದರ್ತದಾವ ಪಾಪ ನನ್
ಹೌದು,
ಪ್ಯಾಂಟ್ ಹಾಕ್ಯಂದಿರಲ್ರಿ ಎದರ್ತಾವ.
ನೋಡಿ.
ಪ್ಯಾಂಟ್ ಹಾಕಂದ್ರೆ ಎದರ್ತಾವ ಸ್ವಲ್ಪ.
ಆವ ಬಿಡ್ಬೇಡಪ್ಪ. ಏ ಇವನ್ ಹೆದರಲ್ಲ.
ಅದ್ರಾಗ ಸಿಟಿ ಹುಡುಗ್ರ ಅಂದ್ರ ಸ್ವಲ್ಪ ಅವಕ್ಕೇನು ಇದು,
ಅವ್ನ ಹೋರೆಲ್ಲ ಎದರಲ್ಲ.
ಹ್ಮ್ ಹ್ಮ್
ನಿಮ್ಮಂತ ಸಿಟಿ ಹುಡುಗ್ರು ಬಂದ್ ಏನಾರು ಕರ್ಕೊಂಡ್ ಹೋಗ್ಬಿಟ್ರೆ ಅಂತ.
ಹತ್ರ ಹೋಗ್ರಿ, ಅದು ಭಾರಿ ಡೇಂಜರ್ ಐತಿ.
ಏ ಅವನಂತೆಲ್ಲ ಓರಿ ಜಗ್ಗಿ ಹಿಡಿತಾನ ಬಿಡ್ರಿ, ಅವ್ನು ಓರಿ ಹಿಡಿಯೋದ್ರಾಗ
ಕಟ್ಟಿ ಇರ್ತಾರ ಹಂಗಂತ.
ಈ ಹಸು ಹಸು ಬೇಕಾದ್ರೆ ಹಿಡಿದು ಜಾಸ್ತಿ.
ಒಂದ್ ಟೈಮ್ ಇತ್ತು ರೇಡಿಯೋ, ಈಗಿಲ್ಲ.
ನಾನ್ ಕುದುರೆ ಕಡೆ ಇದ್ದೆ ಅವ್ನ, ಅವ್ನ ಬೈಕಿಂದು ಇದೊಂದು ಹಿಂಗೆ ಅದೇ ನ್ಯಾಚುರಲ್ ಆಗಿ ಈ ತರ videos ಮಾಡೋ.
ಈ ಗೋಶಾಲೆನ ಇಂಪ್ರೂವ್ ಮಾಡೋಂತ ಏನಾರು ಐಡಿಯಾ ಇದ್ದಾರ?
ಇಂಪ್ರೂವ್ ಮಾಡೋರು ನಾವೇ ಎಲ್ಲ ನೋಡ್ಕೊಂತವ್ರಿ, ನಮ್ಮ ಅಪ್ಪಾಜಿಯವರು, ನಾವು.
ಹ್ಮ್ ಹ್ಮ್
ಆಮೇಲೆ ಕೆಲ್ಸಗಾರ ಬೇಕಾದ್ರೆ ಕೆಲ್ಸಗಾರನು ಕರ್ಸ್ಕೊಂತವಿ.
ಹ್ಮ್ ಹ್ಮ್ ಹ್ಮ್
ಯಾರ ದಾನ ಕೊಡೋರಿದ್ರು ದಾನ ಕೊಡ್ತಾರ ಗೋಶಾಲೆಗೆ,
ಹ್ಮ್ ಹ್ಮ್ ಹ್ಮ್
ಹಸುಗಳನ್ನ ದಾನವಾಗಿ ನೀಡ್ಬೋದು.
ದಾನವಾಗಿ ಕೊಡ್ತಾರ. ಆಮೇಲೆ ದೇಣಿಗೆನೂ ಕೊಡ್ತಾರ
ಹ್ಮ್
ಹ್ಮ್
ಗೋಶಾಲೆಗೆ.
ಹ್ಮ್ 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 ಹ್ಮ್.
ಗೋಶಾಲೆ ಇಂಪ್ರೂವ್ ಆಗಕ್ಕಾಗಿ ದೇಣಿಗೆನೂ ಕೊಡ್ತಾರ.
ಹ್ಮ್ ಹ್ಮ್
ನಾವೇನ್ ಕೇಳಲ್ರಿ, ಅವರಾಗೆ ಕೊಡೋರಿದ್ರ ಕೊಡ್ತಾರ.
ಈ ಗುರುಕುಲ ಟೋಟಲಿ ಒಂದ್ ಕಾನ್ಸೆಪ್ಟ್ ಅಂತಂದ್ರೆ ಯಾರಿಂದನೂ ಏನೋ ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ ನಿಮ್ಮ ಒಂದ್ ಸ್ವಂತ ಇದ್ರಲ್ಲಿ ಮಠದ್ದು ಏನು ಒಂದು ಆಸ್ತಿ ಇದೆಯೋ ಅದ್ರದ್ದೊಂದು ಜಮೀನ್ ಇನ್ನೊಂದು ಏನ ಅಂತಂದ್ರೆ ನೀವು ಎಷ್ಟು ಜಮೀನ್ ಇದೆ ಈ ಒಂದು ಗುರುಕುಲದ್ದು?
ನಮ್ದೆಲ್ಲ ನಮ್ ದುಡ್ಡು ಹಾಕಿ ಮಾಡಿರೋದು. ಈ ಮಠಕ್ಕ ಜಮೀನು ಅಂದ್ರ ಒಂದು 3 ಎಕರೆ ಐತ್ರಿ.
ಹ್ಮ್
3 ಎಕರೆ ಒಂದು ಅಡ್ಕೆ ತೋಟ 2 ಎಕರೆ, 1 ಎಕರೆ ತೆಂಗಿನ ತೋಟ ಐತ್ರಿ ಅಷ್ಟೇ.
ಹ್ಮ್ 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 ಹ್ಮ್. ತೆಂಗಿನ ತೋಟ ಟೋಟಲಿ ಎಷ್ಟು?
3.25 ಎಕರೆ ಐತ್ರಿ ಮಠದೆಲ್ಲ ಆಸ್ತಿ.
ಮೂರು ಮೂರು ಕಾಲು ಎಕರೆ.
ಇದೆಲ್ಲ ಸ್ವಾಮೀಜಿ ಅವ್ರ ಕಡೆಯಿಂದ ಬಂದಿರೋದು.
ಸ್ವಾಮೀಜಿ ಅವರ ವಂಶ ಪರಂಪರೆಯಿಂದ ಬಂದರ ಅದು,
ಇಲ್ಲ, ಅದು ವಂಶ ಪರಂಪರವಾಗಿ ಬಂದಿರೋ ಅಂತದ್ದು ಜಮೀನ್ ಅದು ಈಗ ಹೊಸದಾಗಿ.
ಹ್ಮ್ ಹ್ಮ್ ಹ್ಮ್. ಆದಿ ಕಾಲದಿಂದನೂ.
ಆದಿ ಕಾಲದಿಂದನೂ ಬಂದರ ಅದು.
ಹ್ಮ್ ಹ್ಮ್ ಹ್ಮ್.
ಹ್ಮ್ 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 ಹ್ಮ್. ಹಂಗಾಗಿ ಕುದುರೆ ಒಂದಿತ್ತಲ್ಲ, ಅದ್ರದ್ದು ನಿಮ್ದು
ಕುದುರೆ ಅದು
ಯಾವ ಒಂದು ಉದ್ದೇಶದಿಂದ ನೀವು ಕುದುರೆನ ಸಾಕಿದ್ರಿ?
ಕುದುರೆ ಲಕ್ಷ್ಮೀ ಸ್ವರೂಪ, ಲಕ್ಷ್ಮಿ ಮನೆಯಲ್ಲಿ ಇರ್ಬೇಕು ಅಂತ ಹೇಳಿ ಕುದುರೆ ಸಾಕಿದ್ದು ರೀ.
ಹಾ ಹಾ.
ಅದು ಕುದುರೆ ಸ್ವಲ್ಪ ಆರೋಗ್ಯ ಅಸ್ತವ್ಯಸ್ತವಾಗಿ ಇದಾಗಿ ಮರಣ ಆತ್ರಿ ಅದು.
ವ್ಯತ್ಯಾಸ ಆಗಿ ಸ್ವಲ್ಪ. ಹೌದು, ತುಂಬಾ ಕಾಳಜಿ ಬೇಕು ಅದಕ್ಕೆ. ಇನ್ನ ನೀವು ಒಂದು ಈ ಒಂದು ಗುರುಕುಲನ ನೀವು ಯಾವ ಕಾನ್ಸೆಪ್ಟ್ ಅಲ್ಲಿ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ನಿಮ್ದು ಒಂದು ಆಸೆ ಇದೆ. ಅಂದ್ರೆ ನೀವು ನೆಕ್ಸ್ಟ್ ಜನರೇಷನ್ ಯಾರು ಇಲ್ಲಿಗೆ ಈಗ ಗುರುಗಳು ಏನೇನೋ ಆಗಿದಾರೋ ಇಲ್ಲ ಏನೋ ಡಿಸೈಡ್ ಮಾಡ್ಬೇಕು,
ಅದೆಲ್ಲ ಸ್ವಾಮಿಗಳಿಗೆ ಗೊತ್ತ್ರಿ, ಅದು ಇನ್ನೂ ಬಂದಿಲ್ಲ, ಚರ್ಚೆ ಆಗ್ಬೇಕ್ರಿ.
ಅವರಿಂದನೇ ಚರ್ಚೆ
ಇನ್ನೂ ಸ್ವಲ್ಪ ಇದು ಇರೋದ್ರಿಂದ ಏನು ಇದು ಮಾಡಿಲ್ರಿ.
ಇದೆಲ್ಲ ನಾವು ನೀವು ಡಿಸ್ಕಸ್ ಮಾಡಕ್ ಆಗೋದಿಲ್ರಿ ಇದು.
ಡಿಕ್ಲರೇಷನ್ ಕೊಟ್ಟಿಲ್ಲ, ಆಗೋದಿಲ್ಲ, ಡಿಕ್ಲರೇಷನ್ ಕೊಟ್ಟಿಲ್ಲ.
ಹಾ.
ನಿಮ್ಮ ಒಂದು ಪ್ರಕಾರ ಈ ಗುರುಕುಲನ ಇನ್ನು ಯಾವ ತರ ಇನ್ನು ಇಂಪ್ರೂವ್ಮೆಂಟ್ಸ್ ಮಾಡ್ಬೇಕು ಅನ್ನೋ ನಿಮ್ಮ ಆಸೆ ಇದೆ?
ಇನ್ನೂ ಸ್ವಲ್ಪ ಮುಂದೆ ಬೆಳವಣಿಗೆ ಮಾಡ್ಬೇಕು ಅನ್ನೋದೈತ್ರಿ. ಇದು ಹಳ್ಳಿ ಇದರಿಂದ ಇರೋದ್ರಿಂದ ಒಂದು ಸ್ವಲ್ಪ ಲೇಟ್ ಆಗ್ಬೋದು, ಆದ್ರೆ ನಮ್ಮ ಪ್ರಯತ್ನ ಇರ್ಬೇಕು.
ಹ್ಮ್ ಹ್ಮ್.
ಹೌದು,
ಪ್ರಯತ್ನ ಇರೋದ್ರಿಂದ ಮುಂದೆ ಹೋಗತ್ರಿ.
ಹೌದು.
ಅದ ಒಂದು ಸ್ವಲ್ಪ ಹಳ್ಳಿ ಇರೋದ್ರಿಂದ ಇಲ್ಲಿ ಹಳ್ಳಿ ಜನ ಒಂದು ಸ್ವಲ್ಪ ಇದನ್ನ ಮಾಡ್ಬೇಕ್ರಿ.
ಹ್ಮ್ ಹ್ಮ್.
ಮಾಡಿದ್ರೆ ಸಪೋರ್ಟ್ ಮಾಡಿದ್ರೆ
ಸಪೋರ್ಟ್ ಮಾಡಕ್ ಅವ್ರ ಒಂದು ಸಪೋರ್ಟಿನ ಮೇಲೆ ನಾವಿನ್ನು ಈ ಗುರುಕುಲನ ಹೆಚ್ಚಿನದಾಗಿ ನಡೆಸ್ಬೋದು.
ಹೆಚ್ಚಿನ ಇದರಿಂದ ಒಯ್ಬೋದ್ರಿ.
ಹೌದು.
ಇದನ್ನ ಸಿಟಿ ಒಳಗಿದ್ದಿದ್ರೆ ಇನ್ನೂ ಹೆಚ್ಚು ಪ್ರಭಾವ ಆಕತ್ರಿ.
ಹೌದೌದು, ಬೇಗ ಇದು
ಇದು ಸ್ವಲ್ಪ ಹಳ್ಳಿ ಒಳಗಿರೋದ್ರಿಂದ
ಇಲ್ಲ, ನೀವು ಸಿಟಿ ಅನ್ನೋದಕ್ಕಿಂತನೂ ಈ ವಾತಾವರಣದಲ್ಲಿ ಗುರುಕುಲಗಳು ಇರೋದಕ್ಕೂ ಮಕ್ಕಳು ಶಿಕ್ಷಣ ಪಡೆಯೋದಕ್ಕೂ ಬಹಳ ಒಂದು ವ್ಯತ್ಯಾಸ ಇದೆ.
ಹೌದು.
ಸಿಟಿಲಿ ಏನೂ ಸಿಗಲ್ಲ ನಿಮಗೆ. ಸಿಟಿಲಿ ಏನು ನೀವು ನೋಡೋ ಬಿಲ್ಡಿಂಗ್ಗಳು ಸಿಗ್ಬೋದು ಅಷ್ಟೇ, ಬಟ್ ಈ ವಾತಾವರಣ, ಈ ನ್ಯಾಚುರಲಿಟಿ, ಹಾ famous ನಾವು ಜಾಗದಿಂದ ಡಿಸೈಡ್ ಮಾಡೋದಲ್ಲ, ನಮ್ಮಿಂದ ಇಲ್ಲಿಂದ ಬರ್ಬೇಕಲ್ವಾ?
ಇನ್ನೇನೋ ಸ್ವಲ್ಪ ಬೇಗ famous ಆಗ್ತಿತ್ತು ಅಂತ ಅಷ್ಟೇ.
ನಾವ್ ಇಲ್ಲಿ ಹೆಂಗ್ ಇಂಪ್ರೂವ್ಮೆಂಟ್ಸ್ ಇಂತ ಈ ಒಂದು ಜಾಗದಿಂದ ಬರ್ಬೇಕು ಹೊರತು famous ಅನ್ನೋದು ನಾನು ಸಿಟಿಲಿದ್ರೆ famous ಆಗ್ತೀನಿ, ಹಳ್ಳಿಲಿದ್ರೆ famous ಆಗ್ತೀನಿ ಅನ್ನೋದಲ್ಲ.
ಅಂದ್ರೆ ಇಂಥ ವಾತಾವರಣ ಇಲ್ಲಿ ಸಿಗಲ್ರಿ, ಅಲ್ಲಿ ಸಿಗಲ್ಲ ಈ ಸಿಟಿ ಒಳಗೆ.
ನಮ್ ಸ್ಕಿಲ್ಲು, ನಮ್ ಜಾಗದ ಒಂದು ವಾತಾವರಣ ಹೆಂಗೆ ಚೆನ್ನಾಗಿದೆ ಅನ್ನೋದ್ರ ಮೇಲೆ ಜನ ಬರಕ್ಕೆ ಸ್ಟಾರ್ಟ್ ಆಗ್ತಾರೆ.
ಹೌದು.
ಸೊ ನಾವು ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕು ಅಂತ ನಾವು ಸಿಟಿಲಿದ್ರೆ ಚೆನ್ನಾಗಿರೋದು, ನಾನು ಅಂಬಾನಿ ಆಗಿದ್ರೆ ಚೆನ್ನಾಗಿರೋದು
<laughs>
ಅಲ್ವಾ? ಸೊ ಅದೇ ತರ ನಾವು ಎಲ್ಲಿದ್ದೀವಿ ಅನ್ನೋದಕ್ಕಿಂತನೂ ಇರೋ ಜಾಗನ ನಾವು ಡೆವಲಪ್ ಮಾಡ್ಬೇಕು, ಯಾವ ತರ ನಾವು ಇಂಪ್ರೂವ್ಮೆಂಟ್ಸ್ ಮಾಡ್ಕೋಬೇಕು ಅನ್ನೋದನ್ನ ಹೆಚ್ಚಿನದಾಗಿ ಹೇಳಕ್ ಇಷ್ಟಪಡ್ಬೋದು ನಾವು.
ಮುಂದಿನ ವಿಡಿಯೋದಲ್ಲಿ ನಿಮಗೆ ಗ್ಯಾರಂಟಿ ಬಿಡೋದಿಲ್ಲ, ಈ ಶಿವಲಿಂಗ ದರ್ಶನವನ್ನ ಮಾಡಿಸೇ ಮಾಡಿಸ್ತೀವಿ. ಈಗ ಕಾರಣಾಂತರಗಳು ನಾವು ಕಾರಣ ಕೊಟ್ಟಿದ್ದೀವಲ್ಲ, ಈ ಮುಖ್ಯ ಕಾರಣಗಳಿಂದ ಇದನ್ನ ಭಕ್ತಾದಿಗಳಿಗೆ ದರ್ಶನಕ್ಕೆ ಇಟ್ಟಿಲ್ಲ. ಹಾಗಾಗಿ ಈ ಮಂಟಪ ಒಂದು ರೆಡಿ ಆಗ್ಬಿಟ್ರೆ ಆದಷ್ಟು ಬೇಗ ದರ್ಶನ ಭಾಗ್ಯ ಸಿಗುತ್ತೆ ಎಲ್ರಿಗೂ. ಕೇವಲ ನಮಗೆ ಅಂತಲ್ಲ, ಪ್ರತಿಯೊಬ್ಬರೂ ಕೂಡ ಬಂದು ಇಲ್ಲಿ ದರ್ಶನ ಪಡ್ಕೋಬಹುದು. ಮುಂದಿನ ಹುಣ್ಣಿಮೆಗೆ ಬನ್ನಿ, ನಿಮಗೆ ತೋರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಮುಂದಿನ ಹುಣ್ಣಿಮೆಗೆ ಪ್ರಯತ್ನ ಮಾಡ್ತೀವಿ. ಈ ವಿಡಿಯೋದಲ್ಲಿ ನಿಮಗೆ ಈ ಸ್ಫಟಿಕಲಿಂಗವನ್ನ ತೋರಿಸ್ತೀವಿ ಅಂತ ಒಂದು ನಿಮಗೆ ಪ್ರಾಮಿಸ್ ಮಾಡಿದ್ವಿ. ಯಾವುದೋ ಈ ಕಾರಣಾಂತರಗಳಿಂದ, ಈ ಮಂಟಪ ಕಟ್ಟದೇ ಇರೋ ಒಂದು ಕಾರಣದಿಂದ ದರ್ಶನ ಭಾಗ್ಯ ನಮಗೆ ಸಿಗ್ಲಿಲ್ಲ. ನಾವು ಕಂಪ್ಲೀಟ್ ಆದರೂ ಸ್ವಾಮೀಜಿಗಳಿಂದ, ಗುರುಗಳಿಂದ ಎಷ್ಟಾಗುತ್ತೋ ಅಷ್ಟು ಇನ್ಫಾರ್ಮೇಷನ್ನ ನಿಮಗೆ ಕೊಡೋಂಥ ಪ್ರಯತ್ನ ಪಟ್ಟಿದ್ದೀವಿ. ಇನ್ನೂ ಹೆಚ್ಚಾನೆಚ್ಚು ಇನ್ಫಾರ್ಮೇಷನ್ ಇದೇ ಥರ ಕೊಡ್ತಾ ಹೋಗ್ತೀವಿ ಮುಂದಿನ ವಿಡಿಯೋಗಳಲ್ಲಿ. ಇನ್ಮೇಲೆ ಬರೋಂಥ ವಿಡಿಯೋಗಳು ಎಲ್ಲವೂ ಒಂದಕ್ಕಿಂತ ಒಂದು ಅದ್ಭುತವಾಗಿರುತ್ತೆ. ನೀವು ನೋಡ್ತಾ ಹೋಗಿ, ನಮಗೆ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಒಳ್ಳೆ ಪ್ರಸಾದ ಆಯ್ತು ಇವತ್ತು. ಆ ಪ್ರಸಾದದ ಜೊತೆಗೆ ಇವತ್ತು ವಿಡಿಯೋನ ಕೊನೆಗಣಿಸ ಅಂತ ಸಮಯ ಬಂದಿದೆ.
ಹೌದು, ಕೊನೆಗನ್ಸಂತ ಸಮಯ ಬಂತು. ಆದರೆ ನಾವು ಪ್ರಾಮಿಸ್ ಮಾಡಿರೋ ರೀತಿ ಇವತ್ತು ಕೂಡ ನಿಮಗೆ ಆ ಬ್ರಹ್ಮಾಂಡದಲ್ಲಿರುವಂಥ ಏಕೈಕ ಸ್ಫಟಿಕಲಿಂಗವನ್ನು ತೋರ್ಸೋಕ್ಕಾಗ್ಲಿಲ್ಲ. ಅದ್ರ ಕಾರಣನ ಆಲ್ರೆಡಿ ನಿಮಗೆ ಹೇಳಿದ್ದೀನಿ. ಆದರೆ ಮುಂದಿನ ಸತಿ ಮಾತ್ರ ನಾನು ನಿಮಗೆ ಯಾವುದೇ ಕಾರಣಕ್ಕೂ ಡಿಸಪಾಯಿಂಟ್ ಮಾಡೋದಿಲ್ಲ. ಆದಷ್ಟು ಪ್ರಯತ್ನ ಪಟ್ಟು ಸ್ವಾಮೀಜಿಯವರಿಗೆ ರಿಕ್ವೆಸ್ಟ್ ಮಾಡಿ ಆ ಸ್ಫಟಿಕಲಿಂಗದ ದರ್ಶನವನ್ನು ನಿಮಗೂ ತೋರಿಸೋ ಅಂತ ಪ್ರಯತ್ನ ಪಡ್ತೀವಿ. ಆ ಸ್ಫಟಿಕಲಿಂಗವನ್ನು ನಿಮಗೂ ತೋರಿಸೋ ಅಂತ ಪ್ರಯತ್ನ ಪಡ್ತೀವಿ. ನೋಡೋಣ ಏನಾಗುತ್ತೋ. ಇವತ್ತಿನ ಮಾತ್ರ ಇಷ್ಟು. ಈ ವಿಡಿಯೋನ ಎಂಡ್ ಮಾಡೋ ಅಂತ ಟೈಮ್ ಬಂದಿದೆ.
ಕಾರಣ ನಿಮಗೂ ಗೊತ್ತಲ್ವಾ, ಕಾರಣ ಏನಕ್ಕೆ ಅದನ್ನ ಓಪನ್ ಮಾಡ್ಲಿಲ್ಲ ಅನ್ನೋದ್ರ ಬಗ್ಗೆ ನಿಮಗೂ ಗೊತ್ತು. ಸೊ ಇನ್ನೂ ಒಂದ್ ಏನಪ್ಪಾ ಅಂತಂದ್ರೆ ಅವ್ರದ್ದು ಕೂಡ ಒಂದು ಮದಗ್ ಮಾಸೂರ್ ಹತ್ರ ಒಂದು ಫಂಕ್ಷನ್ ಇತ್ತು.
ಆಲ್ರೆಡಿ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಾಗಿದೆ.
ಸೊ ಆ ಫಂಕ್ಷನ್ಗೆ ಅಟೆಂಡ್ ಮಾಡ್ಲೇಬೇಕಾಯ್ತು ಅವರು, ಒಂದ್ ಮೂರ್ತಿ ಪ್ರತಿಷ್ಠಾಪನೆದು. ಸೊ ಅದರ ಕಾರಣಾಂತರಗಳನ್ನ ಇಲ್ಲ ಇವಾಗ ಅರ್ಜೆಂಟ್ ಆಗಲ್ಲ, ಬಟ್ ಈ ಬಿಸಿಲಲ್ಲೂ ಬೇಡ ನಿಮಗೆ ತೋರ್ಸೋದು, ಬೆಳಗ್ಗೆನೆ ಆಗ್ಬೇಕು, ನಿಮಗೆ ಸೂರ್ಯ ಹುಟ್ಟಿ ಒಂದ್ ಸ್ವಲ್ಪ ಹೊತ್ತು ಆಗ್ಬೇಕು, ಸೂರ್ಯ ಹುಟ್ಟ ಟೈಮ್ ಆಗ್ಬೇಕು, ಬಹಳ ಚೆನ್ನಾಗಿರುತ್ತೆ ಅಂತ ಹೇಳಿರೋದ್ರಿಂದ ಸೊ ನಾವ್ ಅದನ್ನ <clears throat> ಜಾಸ್ತಿ ಪ್ರಯತ್ನ ಪಟ್ಟಿಲ್ಲ.
ಹೌದು,
ಆದಷ್ಟು ಇನ್ನೊಂದು ವಿಡಿಯೋದಲ್ಲಿ ನಾವು ಅದನ್ನ ಹೊರಗೆ ತರಕ್ಕೆ ಪ್ರಯತ್ನ ಪಡ್ತೀವಿ. ನಮ್ಮ ಜೊತೆಗೆ ನೀವು ಇದೇ ತರ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾ ಬಂದ್ರೆ ಇನ್ನೂ ಹೆಚ್ಚೆಚ್ಚಿಂದಾಗಿ ಎಲ್ಲ ಥರದ್ದು ವಿಡಿಯೋಗಳನ್ನ ನಾವಿನ್ನೂ ಇದೇ ಥರ ಬೇರೆ ಬೇರೆ ವಿಡಿಯೋಗಳನ್ನ ನಾವೆಲ್ಲರೂ ಕಂಟೆಂಟ್ಗಳಾಗಿ ನಿಮಗೆ ನೀಡಿ ನಿಮಗೆ ನಿಮ್ಮನ್ನ ಸಂತೋಷ ಪಡ್ಸೋಕೆ ವ್ಯಕ್ತಪಡ್ಸೋಕ್ಕೆ ಇಷ್ಟಪಡ್ತೀವಿ.
ಇಷ್ಟೆಲ್ಲ ಹೇಳ್ತಾ ಇದ್ದಾರಲ್ಲ, ನಮ್ಮ ಫ್ರೆಂಡ್ ಕೂಡ ಒಂದು ಹೊಸದಾಗಿ youtube channel open ಮಾಡಿದ್ದಾರೆ, KA68 weapon ಅಂತ.
ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅದಕ್ಕೆ.
ಅದಕ್ಕೂ ಕೂಡ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಅದಕ್ಕೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಆದಷ್ಟು ನಮ್ಮ ಸ್ನೇಹಿತನನ್ನ ಬೆಳೆಸೋ ಅಂತ ಪ್ರಯತ್ನ ಮಾಡಿ.
ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿ, ಬೇಗ ಚೆಕ್ಔಟ್ ಮಾಡಿ.
ಮೂರು ಜನ ಮೂರು ಚಾನಲ್ಗಳನ್ನ ಸೃಷ್ಟಿ ಮಾಡಿದೇವಿ.
<laughs> 3 ಚಾನಲ್ ಇದಾವೆ.
ಸೊ ಮೂರು ಚಾನಲ್ಗಳಲ್ಲಿ ಮೂರು ಜನ ನಾವು ಎಂಟರ್ ಆಗೋಣ.
ಎಲ್ಲ ನಿಮ್ಮ ಸಪೋರ್ಟಿಂದ
ಪ್ರತಿಯೊಬ್ಬ ಎಂಟರ್ಟೈನ್ಮೆಂಟ್ ಮೂರು ಜನಗಳ ಕಡೆಯಿಂದನೂ ಇರ್ಲಿ, ನಾವು ಡಿವೈಡ್ ಡಿವೈಡ್ ಅನ್ಸ್ಬಾರ್ದು ಅನ್ನೋ ಒಂದು ನಮ್ದು ಏನೋ ಎಕ್ಸ್ಪೆಕ್ಟೇಷನ್ ಇದೆ. ಸೊ ಅದಕ್ಕೆ ನೀವು ಮೂರು ಜನರಿಗೂ ಅದೇ ತರ ನೀವು ಸಪೋರ್ಟ್ ಮಾಡ್ತಾ ಹೋಗ್ತೀರಾ ಅಂತ
3 ಚಾನಲಲ್ಲೂ 3 ವಿಧವಾದಂಥ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ನ ಕೊಡ್ತೀವಿ. ಒಂದು ಮೋಟೋ ಬ್ರದರ್ಸ್ kannada ಇದೆ, ಅದರಲ್ಲಿ ಮೋಟೋ ವ್ಲಾಗಿಂಗ್ ಇರುತ್ತೆ.
ಕಂಟೆಂಟ್ಗಳನ್ನ ನೀಡ್ತೀವಿ.
Perfect Villagers ಅಲ್ಲಿ ಈ ರೀತಿ ವ್ಲಾಗಿಂಗ್ಸ್ ಇರುತ್ತೆ. ಇನ್ನು KA68 weapon ಅಲ್ಲಿ ಅದರಲ್ಲಿ ಇನ್ನೂ ಡಿಫ್ರೆಂಟ್ ಆಗಿ ಬರುತ್ತೆ. ಅದನ್ನ ಹೇಳೋದಿಲ್ಲ, ಕಂಟೆಂಟ್ ಬಂದಾಗನೇ ನೀವೇ ನೋಡಿ ಅವ ನೀವೇ ಕಮೆಂಟ್ ಮಾಡ್ತೀರಾ. ಆ ಥರ ಒಂದು ವಿವಿಧವಾದಂಥ ಕಂಟೆಂಟ್ನ ಕೊಡೋಂಥ ಪ್ರಯತ್ನ ಪಡ್ತೀವಿ.
ಪರ್ಫೆಕ್ಟ್ ವಿಲೇಜ್ ಬಗ್ಗೆ ಇನ್ನು ಹೇಳ ಅಂತ ಮಾತೇ ಇಲ್ಲ, ಆಲ್ರೆಡಿ ನೀವೇ ನೋಡ್ತಾ ಇದ್ದೀರಾ ಪರ್ಫೆಕ್ಟ್ ವಿಲೇಜ್ ಬಗ್ಗೆ. ಸೊ ಅದು ಪರ್ಫೆಕ್ಟ್ ವಿಲೇಜ್ನ ಇನ್ನೂ ಹೆಚ್ಚಾಗಿ ಇಂಪ್ರೂವ್ ಮಾಡ್ಬೇಕು ಅನ್ನೋದೇ ನಮ್ದು ಪ್ಲಾನ್ಸ್ ಇದೆ. Because ಯಾಕಂತಂದ್ರೆ ಹಳ್ಳಿ ವಾತಾವರಣ ಇರೋದ್ರಿಂದ ನಾವು ಈ ಹಳ್ಳಿ ವಾತಾವರಣ ಹೆಚ್ಚಿನದಾಗಿ ಜನರಿಗೆ ತೋರಿಸ್ಬೇಕು. ಈಗ ನಾನು ಹಳ್ಳಿಲಿ ಹುಟ್ಟಿದ್ದೀನಿ, ನಾನು ಹಳ್ಳಿ ವಾತಾವರಣ ನನಗೆ ಗೊತ್ತು ಅಂತಂದ್ರೆ ನಂತರ ಇರೋ ಎಷ್ಟೋ ಯಂಗ್ಸ್ಟಾರ್ಸ್ಗಳು ಹಳ್ಳಿನೇ ನೋಡಿಲ್ಲ. ಸೊ ಹಳ್ಳಿ ವಾತಾವರಣಗಳ್ನು ನೋಡಿಲ್ಲ.
ಹೌದು,
ಅದ್ರಾಗೂ ಲೋಕಲ್ ನಮ್ಮ ಒಂದು ಈ ಉತ್ತರ karnataka ನೀವು ತುಂಬಾ ಜನ ನೋಡಿ ಉತ್ತರ karnataka ಸ್ಟಾರ್ಟ್ ಆದ್ಮೇಲೆ ನೋಡಿದ್ದಾರೆ, ಸ್ಟಾರ್ಟ್ ಆಗಕ್ಕಿಂತ ಮುಂಚೆ ನೋಡಿದಾರೆ. ಬಟ್ ನಮ್ದು ಹಂಗಲ್ಲ, ಉತ್ತರ karnataka ಇಲ್ಲಿಂದಾನೆ ಸ್ಟಾರ್ಟ್, ಎಂಡ್ ಆಗೋದು ಮೈಸೂರು ಸೀಮೆ, ಮೈಸೂರು ಭಾಗ ಎಂಡ್ ಆಗದೆ ನಮಗೆ, ಉತ್ತರ karnataka ಸ್ಟಾರ್ಟ್ ಆಗದೆ ನಮ್ಮ ಪ್ಲೇಸಿಂದ.
ನಾವೇ ಒಂಥರ ಬಾರ್ಡರ್ ಇದ್ದಂಗೆ. ಹೌದು,
ಸೊ ಇಲ್ಲಿ ವಿಶೇಷತೆ ವೈವಿಧ್ಯತೆಗಳನ್ನ ತಿಳಿಸೋದೆ ನಮ್ಮ ಮೂರು ಚಾನಲ್ಗಳದ ಅಭಿಪ್ರಾಯ. ಸೊ ನಿಮ್ಮ ಒಂದು ಒಂದು ಏನು ಸಪೋರ್ಟ್ ಹೀಗೆ ಇರಲಿ.
ಸಪೋರ್ಟಿಗೆ ಇರಲಿ.
ಒಂದು ಎಕ್ಸ್ಪೆಕ್ಟೇಷನ್ಗಳು ನಿಮ್ಮ ಎಕ್ಸ್ಪೆಕ್ಟೇಷನ್ಗಳಿಗಿಂತ ಜಾಸ್ತಿ ನಾವು ರೀಚ್ ಆಗಕ್ಕೆ ಪ್ರಯತ್ನ ಪಡ್ತೀವಿ.
ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಆದಷ್ಟು ಶೇರ್ ಮಾಡಿ,
ನಾವು ಯಾವುದೇ ರೀತಿಯಾದಂಥ ಇಂಪ್ರೂವೈಸೇಷನ್ಸ್ ಆಗಬೇಕಂತಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ಈ ಥರ ಇಂಪ್ರೂವೈಸೇಷನ್ ಆಗ್ಬೇಕಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಆ ತಪ್ಪುಗಳನ್ನ ತಿದ್ಕೊಂಡು ನಿಮಗೆ ಇನ್ನೂ ಅದ್ಭುತವಾದಂಥ ಕಂಟೆಂಟ್ಗಳನ್ನ ಕೊಡೋಂಥ ಪ್ರಯತ್ನ ಪಡ್ತೀವಿ. ಇನ್ಮೇಲಿಂದ ಕಂಟೆಂಟ್ಗಳು ಡೇ ಬೈ ಡೇ ಇಂಪ್ರೂವೈಸೇಷನ್ ಆಗ್ತಾನೆ ಹೋಗುತ್ತೆ. ಅದೇ ರೀತಿಯಾಗಿ ಅದ್ಭುತವಾದಂಥ ಕಂಟೆಂಟ್ಗಳನ್ನ ಕೊಡೋಂಥ ಪ್ರಯತ್ನವನ್ನು ನಾವು 3 ಜನನು ಮಾಡ್ತಾ ಇದ್ದೀವಿ. ಕೊಟ್ಟೆ ಕೊಡ್ತೀವಿ ಅನ್ನೋ ಗ್ಯಾರಂಟಿ ನಮಗಿದೆ. ಆ ಸಪೋರ್ಟ್ನ ನೀವು ಕೊಡ್ತೀರಾ ಅನ್ನೋ ಗ್ಯಾರಂಟಿನೂ ನಮಗಿದೆ. ಈ ಸಪೋರ್ಟ್ ಹಿಂಗೆ ಇರಲಿ. ಧನ್ಯವಾದಗಳು. Take care. Bye bye.
next Support ಮಾಡಿ.
ಈಗ Perfect Villagers 1K subscribers ಹತ್ರ ಇದೆ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೆಕ್ಸ್ಟ್ ಅಪ್ಕಮಿಂಗ್ ಅಲ್ಲಿ ಗಿವ್ ಅವೇ ಚಾಲೆಂಜಸ್ ಮಾಡ್ತಾ ಇದೀವಿ.
ಹೌದು.
ಸೊ ನೀವು ಸಪೋರ್ಟ್ ಮಾಡಲೇಬೇಕು. ನೀವು ಸಪೋರ್ಟ್ ಮಾಡ್ದಂಗೆ
ನಮ್ಮ Perfect Villagers 1000 subscribers ಆದ ತಕ್ಷಣನೇ ಒಂದು ಗಿವ್ ಅವೇ ಇರುತ್ತೆ. ಅದೇನನ್ನೋದು ಸರ್ಪ್ರೈಸ್ ಆಗಿರುತ್ತೆ. ಆ ಗಿವ್ ಅವೇ ಅನ್ನ ಕೊಡ್ತೀವಿ. ಅದು ಆಮೇಲೆ ನೆಕ್ಸ್ಟ್ ವಿಡಿಯೋ, ಅದಕ್ಕೋಸ್ಕರ ನಾನು ಸಪ್ರೇಟ್ ವಿಡಿಯೋ ಮಾಡ್ತೀವಿ. ಆದ್ರೆ ನೀವು ಸಪೋರ್ಟ್ ಮಾತ್ರ ಯಾವತ್ತೂ ನಮಗೆ ನಿಲ್ಲಿಸ್ಬೇಡಿ. ಇಷ್ಟು ಹೇಳುತ್ತಾ ಈ ವಿಡಿಯೋನ ಕೊನೆಗಾಣಿಸೋಣ.
ನಿಮ್ ಕಡೆಯಿಂದ ಸಪೋರ್ಟ್ ಇರ್ಲಿ.
Bye, take care.
Jai Hind, Jai Karnataka.